ನಾ ಮೊದ್ಲಿಂತಾನೆ ಮುದ್ದಾಗಿದ್ದೀನ್ರಿ, ಗೊತ್ತಿಲ್ಲನ್ರಿ ನಿಮ್ಗ?
ಈ ಮುದ್ದಾಗಿರೋದಕ್ಕೆ ಕಾರಣ ನಿನ್ನ ಪಟಾಯಿಸ್ಕೊಂಡಿರೋದು. ಮುದ್ದಾಗಿರೋ ಕಾರಣಕ್ಕಾಗಿ ನಾನಿನ್ನ ಪಟಾಯಿಸ್ಕೊಂಡಿರೋದು.
ನೋಡ್ರಿ, ಅವ್ರ ಗಂಡ ಎಷ್ಟ್ ಜೀವ ಮಾಡ್ತಾರ. ನೀವ್ ಒಂದ್ ದಿನಾರ ನನಗ್ ಹಿಂಗ್ ಜೀವ ಮಾಡಿರೇನ್ರಿ?
ಏ ನಿಂದೇನಾ ಬರೀ ಅವ್ರದ್ದು ಇವ್ರದ್ದು ನೋಡ್ತಿಯಲ್ಲ, ನಂದ ನನಗಾಗೈತು.
ನಿಮ್ದು ಬರೇ ಇದೇ ಆಯ್ತು ತೋರಿ, ಲಗ್ನ ಆದಾಗಿಂದ ಇದೇ ನೋಡತ್ತೀನಿ ನಾನ್ ನಿಮ್ಮನ್ನ.
ರೀ ರೀ ನಾನು ಆಯ್ತು ಇವಾಗ ಇವಾಗ ಎದ್ದೀನಿ, ಜಳಕ ಮಾಡೀನಿ, ಪೂಜೆ ಮಾಡೀನಿ. ಮೊದ್ಲು ಹೋಗಿ ನಮ್ ದೇವ್ರಂತ ಅತ್ತಿ ಕಾಲ್ ನಮಸ್ಕಾರ ಮಾಡಿ ಬರ್ತೀನಿ.
ಹಾ ಹೋ ಬಾಯವ್ವ.
ರೀ ರೀ ನಾನು ನಮ್ಮ ಅತ್ತಿ ಕಾಲಿಗೆ ನಮಸ್ಕಾರ ಮಾಡಿ ಬರ್ತೀನ್ರಿ.
ಅದೊಂದ್ ಒಳ್ಳೆ ಕೆಲ್ಸ ಮಾಡ್ತೀನಿ ನೋಡು, ಹೋಗು.
ನನ್ ಸೊಸೆರು ಬಾಳ್ ಕೆಟ್ಟ ಒಳ್ಳೆಯವ್ರ ಅದಾರ್ರಿ. ಹಿಂಗ ನೂರ್ ಕಾಲ ನೂರ್ ಮನಿ ಹಾಳ್ ಮಾಡ್ಕೊತ ಇರ್ರವ.
ನಮ್ಮನೆ ಯುವರಾಣಿ, ನಮ್ಮನೆ ಯುವರಾಣಿ, ಹೇ ನಮ್ಮನೆ ಯುವರಾಣಿ.
ಅಯ್ಯವ್ವ, ತಿರುಗಿ ಮಂಗಳಗೌರಿ ನಮ್ಮನೆ ಯುವರಾಣಿ ಗೀತಾ ಮುಗಿದ್ ರಾಮಾಚಾರಿ ಹಚ್ಚಿದ್ರು. ಈ ಇಬ್ರು ಪ್ರೇಮಾಚಾರಿಗಳು ಎಲ್ಲದಾರಂತನ ಪತ್ತೆ ಇಲ್ಲ. ಒಂದಿಟ್ ನೋಡುನ್ ತಡ್ರಿ ಹೋದ್ರುನು. ಏ ಗಂಗಾ,
ಏನಾಯ್ತು ಹೇಳ್ರಿ ಅತ್ತಿ?
ಯವ್ವ ಯಾವ ಹೊತ್ತಾತ್ಯವ್ವ, ಇಲ್ಲೇ ಕುಂತಾಕ ಇಲ್ಲೇ ಶರ್ದಿನ ಊಟಕ್ ಬರ್ದವ್ರಗತ್ತ ಒಂದ್ ಕಪ್ ಚಾ ಮಾಡ್ಕೊಂಬಾಬೆ.
ಯಾಕ್ರಿ ನಿಮಗೇನ್ ದೇವ್ರ ಕೈ ಕಾಲ್ ಕೊಟ್ಟಿಲ್ಲ ಏನ್ರಿ? ಮಾಡ್ಕೊಂಡ್ ಕುಡೀರಿ ಬೇಕಿದ್ರಿ.
ಕೈಕಾಲ್ ಕೊಟ್ಟನವ್ವ, ಇರುವಾಗ ಮಾಡ್ಕೊಂಡ್ ಕುಡ್ದೀನಿ, ಈಗ ಶಕ್ತಿ ಹೋಗ್ಯದ ಯವ್ವ.
ಅಲ್ಲೇ ನಿಮ್ ಮುದ್ದಿನ ಸಸಿ ಇನ್ನೊಬ್ಬ ಕದ ಅಲ್ರಿ, ಅಕ್ಕಿಗೆ ಹೇಳ್ರಿ, ನಾ ತರಂಗಿಲ್ರಿ.
ಕಲಾವತಿ, ಏ ಕಲಾವತಿ,
ಏನ್ ಹೇಳು ಯವ್ವ, ಬರೀ ನಿಂದ್ ಇದೇ ಆಯ್ತು ನೋಡು.
ಯವ್ವ ನಿಮ್ಮ ಅಕ್ಕ ಕೇಳಿದ್ಯಾ ಚಾ ಕೊಡಂಗಿಲ್ಲ ಅಂದ್ಲವ್ವ, ಒಂದ್ ಕಪ್ ಚಾ ಕೊಡಿ ಯವ್ವ.
ಇಂಥದ್ ಮಾತ್ರ ನಾನು ನೆನಪಾದ್ನಲ್ಲ, ಮತ್ ಬೇರೆ ಯಾವ್ದಕ್ಕೂ ನನ್ ಕರಿಬೇಡ. ಇಂಥದ್ ಕಷ್ಟ ಕರಿ, ಮಾಡಕ ಕುಂದ್ರಕ ಬಡ್ಸಕ ಇಷ್ಟೇ. ನನಗ ಆಗಲ್ಲ ಇವಾಗ ಮಾಡಕ. ನಾನು ಡಬಲ್ ಡಿಗ್ರಿ ಮಾಡೀನಿ, ನನ್ ಲೆವೆಲ್ ಏನ್ ಆಕಿಗೆ ಹೇಳು, ಬೇಕಿದ್ರೆ ಮಾಡ್ತಾಳೆ ಸಾಕಿರ್ ಬಿಡ್ತಾ ಅಷ್ಟೇ. ಬಾಯ್.
ಯವ್ವ ಡಬಲ್ ಡಿಗ್ರಿ ಯಾಕಂತಿ ಚಾ ಮಾಡಕ್ ಬರ್ಲನ್ನು? ನಿನ್ ಡಬಲ್ ಡಿಗ್ರಿ ತಗೊಂಡ್ ಏನ್ ಮಾಡೋನ್, ಚಾ ಮಾಡಕ್ ಬರ್ಲನ್ನು? ಡಿಗ್ರಿ ಮಾಡಿದ್ರ ಹಣ ಬರ್ನ ಇಟ್ಟ ಗೊತ್ತೈತ್ ನನಗ. ನಾನ್ ಚಾ ನಾನ ಮಾಡ್ಕೋತೀನಿ ಬಿಡು.
ಹತ್ತಿರಿ.
ಏನಾತವ?
ಓಕೆ ಸಿ ತರಕಾರಿ ತಗೊಂಬರ್ರಿ.
ಯವ್ವ, ವಯಸ್ಸಾಗ್ಯದ ಯವ್ವ, ಬಿಸ್ಲಾಗ ಎಲ್ಲಿ ಹೋಗ್ಲಿ, ನೀನ ಹೋತಂದ್ಬಿಡು, ಹರೇದ ಮಗಳದಿ.
ನಾವೇ ಚಂತನ ಮಾಡುಮೇನ್ರಿ? ನೀವು ಮನೆ ಕೂತ್ ಏನ್ ಮಾಡ್ತೀರಿ? ತಿಂದ್ ತಿಂದ್ ಇಟ್ಟೆ ಕುಂದಿರ್ತೀರೇನ್ರಿ? ಓಕೆ ತಗೊಂಬರ್ರಿ, ನಿಮ್ಮ ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರ್ತದ.
ಅಯ್ಯಯ್ಯವ್ವ, ಕೂಳ ಹಾಕುದಿಲ್ಲ ಆರೋಗ್ಯ ಏನ್ ಕೇಳ್ತೀವಿ ನೀನು? ಕಲಾವತಿ, ಏ ಕಲಾವತಿ,
ಹೇಳ ನಾ ಅತ್ತಿ.
ಏ ನಿಮ್ಮ ಅಕ್ಕ ಅಡ್ಗೆ ಅದು ಮಾಡ್ತಾ ಅಂತ ಒಂದಿಟ್ಟು ಕಾಯಿಪಲ್ಯ ತಗೊಂಬ ಯವ್ವ.
ನಾನ್ ಕಪಿಲ ತರ್ಬೇಕಾ?
ನೀನೇ ತರ್ಬೇಕು.
ನೋ ವೇ, ಚಾನ್ಸೇ ಇಲ್ಲ. ನಾನ್ ನಾನ್ ಏನಿದ್ರು ಆನ್ಲೈನ್ ಅಷ್ಟೇ, ಆಫ್ಲೈನ್ ಮಾಡಲ್ಲ.
ಯಾಕ? ಅಯ್ಯಪ್ಪ, ಆನ್ಲೈನ್ ಮಾಡ್ತಾಳಂತ ಪ್ರೀತಿ ಬಿಟ್ಟು ನಾಳೆ ಮಕ್ಕಳನ್ನ ಆನ್ಲೈನ್ ಮಾಡಕ್ಕಿಕ್ಕಿ ಸಾಲಿ ಕಲ್ತ ಬುದ್ಧಿನೇ ಆಯ್ತು. ಹೋಗಿ ಹೋಗ್, ನಾನ ತರ್ತೀನಿ ಹೋಗು. ಏ ಗಂಗಾ, ಚೀಲಾರ ಕೊಡು. ಯವ್ವ, ಚೀಲ ಕೊಟ್ವೆ ರೊಕ್ಕ?
ಅದ್ರಾಗ ಅರ್ಧ ಅಮೌಂಟ್ ಇಟ್ಟಿರಿ, ಇನ್ನ ಅರ್ಧ ಅಮೌಂಟ್ ನಿಮ್ ಸಸಿ ಬಲ್ಲಿ ಇಸ್ಕೋರಿ ನೀವು.
ಏ ಕಲಾವತಿ,
ಹೇಳವಾ.
ಆ, ನಿನ್ ಗಂಡಂದು ನಿಂದು ಕೂಳಿಗೆ ರೊಕ್ಕಾರ ಕೊಡ ಯವ್ವ.
ನಾವೇನಿದ್ರು ನೀವ್ ಮಾಡೋ ಅಂತ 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 ಐಟಮ್ ತಿನ್ನಲ್ಲ ನಾವು. ಏನಿದ್ರು ಆನ್ಲೈನ್ ಪಿಜ್ಜಾ ಬರ್ಗರ್ ಅಷ್ಟೇ.
ಪಿಜ್ಜಾ ಬರ್ಗರ್ ಆದ್ರೆ ಬಾಯ್ಲೆ ತಿಂತಿಲ್ಲವ ನೀ?
ನೋಡ್ತೇನ.
ಮತ್ತ ಅದನ್ನ ಬಾಯ್ಲೆ ತಿನ್ನಂಗಿದ್ರ ಅದನ್ನ ಯಾಕೆ ಕಟ್ಟು ಅಂತ ಹೇಳ್ತಿ? ತಿನ್ನದ ತಿಂತೀಯಲ್ಲ.
ನಂದು ನನ್ಗಳು ಸಪ್ರೇಟ್, ನಾವಿಬ್ರು ತಿಂತೀವಿ, ನೀವು ಏನಾರ ಮಾಡ್ಕೋರಿ ಅಷ್ಟೇ. ಬಾಯ್.
ಆಯ್ತು ಯವ್ವ, ನಾನ ಹೋಗ್ತೀನಿ ಬಿಡು.
ಆಯಿ ಆಯಿ ನಿಂದ್ರಿ ಬಿ ಆಯಿ.
ಏ ನಿನ್ನ ಕುಲ್ಬೇಡ ಯಾವಲ್ಲ ನೀನ? ಹರದ ಹುಡುಗಿಯರ್ ಬಿಡಲ್ಲ, ಮುದುಕ್ರದವ್ರನ್ನ ಬಿಡಲ್ಲ ನೀವು.
ಏ ಆಯಿ, ತಪ್ಪು ತಿಳ್ಕೊಬ್ಯಾಡ್ರಿ ಆಯಿ.
ತಪ್ಪು ತಿಳ್ಕೊಂಡಂಗ ಬಂದಿತ್ತು, ಇನ್ನೇನ್ ತಪ್ಪು ತಿಳ್ಕೊಳ್ಳೋದು?
ಇಲ್ಲ ಇಲ್ಲ, ಲಾಸ್ಟ್ ಒಂದು ಲಾಟ್ರಿ ಚೀಟಿ ಉಳಿದ್ಬಿಟ್ಟ, ತಗೊಂಬಿಡ ಆಯಿ, ನೂರು ರೂಪಾಯಿಗೆ ಒಂದು ಕೋಟಿ.
ಯಪ್ಪ, ನಾ ಒಂದ್ ಕೋಟಿ ತಗೊಂಡ್ ಏನ್ ಮಾಡ್ಲಿ ಯಪ್ಪ? ಇನ್ನು ನೂರ್ ದಿನದ ಸಾಯುವಂಗದಿನ.
ಏ ಆಯಿ, ನೂರು ಕೋಟಿ ಆಗಿ ಜಿಂದಗಿನೇ ಹಾಳಾಕೈತಿ, ಯಾಕೆ ಚಿಂತೆ ಮಾಡ್ತಿ, ತಗೊಂಡು ಹೋಗ್ಬಿಡು.
ನೋಡ್ತಮ್ಮ, ನನ್ ಸಸಿ ರೊಕ್ಕಕ್ಕ ಕರೆಕ್ಟ್ ರೊಕ್ಕ ಕೊಟ್ಟ, ರೊಕ್ಕ ಸಂತಿ ಕರೆಕ್ಟ್ ಕೊಟ್ಟಾಳ. ಇನ್ನೊಬ್ಬಾಕಿ ಅದ್ ಯಾವ್ದೋ ಏನೋ ಅಂತಾರಲ್ಲ, ಫೋನ್ಯಾಗ ಗೊತ್ತ ಮಾಡ್ತಾರಲ್ಲ, ಅದ್ರ ಮಾಡ್ತೀನಿ ಅಂದಾಳ. ನಾ ಎಲ್ಲಿಂದ ರೊಕ್ಕ ಕೊಡ್ಲಿ ಯಪ್ಪ ನಿನಗ?
ಏ ಆಯಿ, ಏ ಹೆಂಗಾರ ಮಾಡಿ ಬಡವದಿಂದ ಒಂದು ತೊಗೊಂಬಿಡ ಆಯಿ, ನಿನ್ನ ಹೆಸ್ರ ಮೇಲೆ ಇವತ್ತು ಊಟ ಮಾಡ್ಬಿಡ್ತೀನಿ ನಾನು.
ಆಯ್ತು, ನನ್ನ ಗಂಡ ಕುಡಿದ್ರಾಗ ಅರ್ಧ ಇಟ್ಟಿದ್ದ ರೊಕ್ಕ, ಅದ್ರಾಗ ಕೊಡ್ತೀನಿ ತಡಿ.
ಹಾ,
ಇದನ್ನ ಏನ್ ಮಾಡಿದ್ಯಪ್ಪನ?
ನಾ ಎಲ್ಲ ಬಂದಾಗ ಚೀಟಿ ಹತ್ತ ನಾ ನಿಮ್ಮ ಮನೆಗೆ ಬರ್ತು ಆಯಿ, ಹೋಗಿ ಈಗ.
ಆಯ್ತಪ್ಪ. ಏ ಗಂಗಾ, ತಂದಿ ನೋಡವ್ವ, ಎಲ್ಲ ಚಲೋ ಐತಿ ಇಲ್ಲಿ ನೋಡು.
ಯಾರದಿರಿ ಮನ್ಯಾಗ?
ಯಾರ ತಮ್ಮ ನೀನು?
ಯಾರದಿರಿ?
ಏ ಗಂಗಾ, ಯಾರ ಬಾಗ್ಲ ಬಿಡಕತ್ತಾರ ಬಾರ.
ಅತ್ತಿ ಅಲ್ಲೇ ನೀವು ಎರಡನೇ ಸಸಿಗೆ ಹೇಳ್ರಿ, ನಾ ಅಂತೂ ತೆಗಿಯಂಗಿಲ್ರಿ, ಹೋಗಿರಿ.
ಏ ಕಲಾವತಿ, ಯಾರ ಬಾಗ್ಲ ತೆಗಿಯಾಕತ್ತಾರ ಬಾರ.
ನಾನ್ ತುಂಬಾ ಬಿಸಿ ಇದ್ದೀನಿ, ನನ್ ಕರಿಬೇಡ್ರಿ ಅತ್ತಿ.
ಅಲ್ಲ ಇವನವನ ಇಡೀ ಊರ್ ಮಂದಿ ಸ್ವಸ್ಥರ್ ಮಾಡ್ಕೊಂಡಾರ ಅಂತ ನಾನು ಸ್ವಸ್ಥರ್ ಮಾಡ್ಕೊಂಡಿನೋ ಯಾವೋ, ಎಲ್ಲಿಂದ ಗಂಟು ಬಿದ್ವೋ ಯಾವ ನನಗಿವು.
ಆಯಿ ಆಯಿ, ಮೊನ್ನೆ ನಾ ಚೀಟಿ ಕೊಟ್ಟಿದ್ನಲ್ಲ, ಎಲ್ಲಿ ಇಟ್ಟಿ?
ಯಾರಪ್ಪ ನೀನು? ಯಪ್ಪ, ನನಗೆ ಚೀಟಿ ಕೊಟ್ಟಿದ್ಯಾ ನೀ?
ಏ ಆಯಿ, ತಪ್ಪು ತಿಳ್ಕೊಬ್ಯಾಡ್ವಿ ಆಯಿ, ಆ ಚೀಟಿ ಅಲ್ಲ, ನಾನು ನಿನಗೊಂದು ಕೋಟಿ ರೂಪಾಯಿ ಚೀಟಿ ಕೊಟ್ಟಿದ್ನಲ್ಲ, ಎಲ್ಲಿಟ್ಟಿ?
ಹಾ, ಓ ಅದ ಯಪ್ಪ, ನನಗ ನೆನಪಿಲ್ಲಪ್ಪ.
ಹ್ಞೂ
ತಡಿ, ಒಂದಿಟ್ಟು ಹುಡ್ಕೊಂಡ್ ಬರ್ತೀನಿ. ತಡಿ.
ಹಾ
ಏ ಗಂಗಾ, ನನ್ ಚೀಟಿ ನೋಡಿಯನ?
ಇಲ್ಲ ಅತ್ತಿ, ನಾ ನೋಡಿಲ್ಲ ಏನು.
ಏ ಕಲಾಕ, ನನ್ ಚೀಟಿ ನೋಡಿಯನ?
ನಾನ್ ನಿಮ್ ರೂಮಿಗೆ ಬರೋದಿಲ್ರಿ, ನಿಮ್ ಚೀಟಿಯಲ್ಲಿ ನೋಡಿ.
ಅದು ಕರೆ ಬಿಡು. ಸಿಕ್ತು ಸಿಕ್ ನನ್ ಚೀಟಿ. ಯಪ್ಪ ಇದನ್ ನೋಡಪ್ಪ.
ಆಯ್ತು. ಏ ನಾನು ನಿಮ್ಮ ಮನೆಗೆ ಯಾಕೆ ಬಂದೀನಂತಂದ್ರ, ಮೊನ್ನೆ ಚೀಟಿ ಕೊಟ್ಟಿದ್ನಲ್ಲ ಒಂದು ಕೋಟಿ ರೂಪಾಯಿ ಆತಂತ, ನಿನ್ನ ಹೆಸರ ಮೇಲೆ ಲಕ್ಕಿಯಿಂದ ಒಂದು ಕೋಟಿ ರೂಪಾಯಿ ಹತ್ಬಿಟ್ಟೈತಿ.
ಗೊತ್ತಿಲ್ಲಪ್ಪ. ಹ್ಞೂ ಕೊಟ್ಟಿದ್ದಪ್ಪ. ಯಪ್ಪ, ನನ್ನ ಹೆಸರಿನ ಕೋಟಿ ರೂಪಾಯಿ ಐತೈತ? ಅವಕ್ಕೆ ಏನ್ ಪ್ರೂಫ್ ಇರ್ತಾವ ಯಪ್ಪ?
ಹ್ಞೂ ಆಯಿ, ನನಗೂ ಗೊತ್ತಿಲ್ಲ ಆಯಿ, ಒಂದು ನಾಲ್ಕು ಮಂದಿ ಕೇಳ್ಕೊಂಬಂದು ಹೇಳ್ತೀನಿ.
ಆಯ್ತಪ್ಪ.
ಈ ಸದ್ದ ನಿಂದು ಬ್ಯಾಂಕ್ ಪಾಸ್ಬುಕ್ಕ ಆಧಾರ್ ಕಾರ್ಡ ನಂಗೆ ಕೊಡು, ನಾನು ನಿನಗೆ ಆಮೇಲೆ ಬಂದು ಭೇಟಿ ಹಾಕಿನಿ.
ಯಪ್ಪ, ಅವು ನನ್ನ ಸೊಸೆಯರ್ ಕಡೆ ಇರ್ತಾವ ಯಪ್ಪ, ಇಸ್ಕೊಂಡ್ ಕೊಡ್ತೀನಿ ಆದ್ರ.
ಆಯ್ತು ಆಯ್, ಮತ್ತೆ ಬರ್ತೀನಿ ನಾನು.
ಆಯ್ತಪ್ಪ, ಹೋಗ್ಬಾಯಪ್ಪ.
ಹೋಗಿ ಬರ್ತೀನಿ.
ಅತ್ತಿರಿ ಅತ್ತಿರಿ,
ಏನಾತವ?
ತಿನ್ನಕೇನೇನ ಮಾಡ್ಕೊಂಬರ್ಲಿ ಏನ್ರಿ?
ಯವ್ವ ಬ್ಯಾಡ ಯವ್ವ, ಯಾಕ ಯವ್ವ ಇವತ್ತು ಕೇಳಕತ್ತಿಯಲ್ಲ?
ಇಲ್ರಿ, ಸ್ವಲ್ಪ ಏನ ಹಸಂಗ್ ಕಾಣತ್ತೀರಿ, ಏನಾದ್ರು ತಗೊಂಬರ್ತೀನಿ ಇರ್ರಿ.
ಯವ್ವ ಬ್ಯಾಡವ್ವ, ನನಗೇನು ಹೊಟ್ಟೆ ಹಸ್ತಿಲ್ಲ, ಮಾಡಿಡು, ನಿನ್ ಗಂಡ ಬಂದು ತಿಂತಾನ.
ಆಯ್ತ್ ತಗೋರಿ.
ಆಯ್ತು ಹೋಗ್ಯವ್ವ. ಏ ಸುಖ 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 ಮುದುಕಿದೀನಿ ವೇನ ಸತ್ಗಿತ್ತೇನು? ಹ್ಮ್ ಹೇಳು ಹೇಳು.
ಅತ್ತಿ ಅತ್ತಿ, ನಿಮ್ಗೆ ಏನಾರು ಬೇಕಿದ್ರ ನನಗ ಕೇಳ್ರಿ, ನಿಮ್ಗೆ ಏನ್ ಬೇಕು ಎಲ್ಲ ಮಾಡ್ಕೊಡ್ತೀನಿ.
ಹ್ಞೂ ಸೊಸೆ, ನಿನ್ನ ಕೇಳ್ತೀನಿ, ಸದ್ಯಕ್ಕೇನೋ ಬೇಡವ, ದೂರ ನಿಂತು ಮಾತಾಡು.
ನಿಮ್ಗೆ ಗೊತ್ತೇನ್ರಿ, ಆನ್ಲೈನ್ದಾಗ ಮಸ್ತ್ ಪಿಜ್ಜಾ ಬಂದದ್ರಿ, ಅದು ಏನ್ ಸಪ್ಪದ ಗೊತ್ತೇನ್ರಿ?
ಯವ್ವ ನನ್ ಬಾಯಾಗಲ್ಲಿಲ್ಲವ, ನನ್ ಬಾಯಾಗಲ್ಲಿಲ್ಲವ.
ಅದ ಏನ್ ಅಲ್ಲಿ ಇಲ್ಲಂದ್ರ ತಿಂತಾರ್ರಿ, ನಿಂಗ್ ಬಿಡದ್ರಿ.
ಹೌದಾ ಯವ್ವ, ನನಗೆ ಬ್ಯಾಡವ್ವ.
ನಿಮ್ಗ ಏನಾರು ಬೇಕಿದ್ರ ನನಗ ಕೇಳ್ರಿ, ಮತ್ತ ಆಕಿ ಕರಿಬ್ಯಾಡ್ರಿ ಏನ್ರಿ?
ಆಯ್ತವ ಆಯ್ತವ ಆಯ್ತವ.
ನಾನು ನನ್ ಗಂಡ ಬಾಳ್ ಒಳ್ಳೆಯವ್ರಿದ್ದೀರಿ, ನಿಮ್ ಚಂದ ನೋಡ್ಕೋತೀರಿ.
ಹೌದವ್ವ, ಎಲ್ಲಾರು ನೋಡಿದ್ರು ಎಷ್ಟು ಒಳ್ಳೆಯವ್ರದಿರಂತ.
ಹಂಗೆ ಸ್ವಲ್ಪ ಸಿಡುಕ್ ಸಿಡುಕ್ ಮಾಡ್ತಿರ್ತೀರಿ, ಅಡ್ಜಸ್ಟ್ ಮಾಡ್ಕೋರಿ.
ಆಯ್ತವ, ಹೋಗುವ, ಬಾಯ್.
ಬಾಯ್ ರೀ.
ಆಯಿ, ಏ ಆಯಿ,
ಏ ನಾಯಿ ಬಂದೆ ತಡಿ.
ಅಯ್ಯ ಅವನು ಮನೆಗೆ ಬಂದ್ರೆ ನಾಯಿ ಅಂತಾರ ಲೋ ಮರಿ.
ಯಾರ್ರೀ ನೀವು?
ಆಯ್ ಇಲ್ಲನ್ರಿ.
ಹಾ ಎದಾಳ್ ಎದಾಳ್ರಿ, ನಮ್ಗೆ ಹೇಳ್ರಿ ಏನನ್ನೋದು ಫಸ್ಟ್.
ಏ ಇಲ್ರಿ, ನಾವು ಆಯ್ತತ್ರ ಮಾತಾಡ್ಬೇಕಾಗಿತ್ರಿ.
ಇಲ್ರಿ, ನಾವೇ ಹೇಳ್ ಕೇಳ್ತೀವಿ ಹೇಳ್ರಿ ಏನಂತ.
ಇಲ್ರಿ, ಯಜಮಾನ್ ಹತ್ರನ ಕೆಲ್ಸ ಐತ್ರಿ, ಕರೀರಿ.
ನಾವು ಅವ್ರ ಮುದ್ದಿನ ಸೊಸೆಂದ್ರಿ, ನಮ್ಗೆ ಏನಿದ್ರೆ ಅವ್ರಿಗೆ ಹೇಳ್ಬೇಕ್ರಿ.
ಏ ನನ್ನ ಮುದ್ದಿನ ಸೊಸಿ, ಹಿಂದಕ್ ಬಾ, ನೀ ಹಿಂದಕ್ ಬಾ. ಹೇಳಪ್ಪ, ಏನಾತ?
ಆಯಿ, ಮೊನ್ನೆ ಒಂದ್ ಕೋಟಿ ರೂಪಾಯಿ ಐತಿ, ಚೀಟಿ ಕೊಟ್ಟಿದ್ನಲ್ಲ, ಎಲ್ಲಿ ಅದ?
ಹ್ಞೂ, ಈಗ ಇಲ್ಲ ಐತಿ, ಹಿಡ್ಕೊಂಡ ಕುಂತೀನಿ, ಮಕ್ಕೊಂದಾಗೂ ಬಿಟ್ಟಿಲ್ಲ.
ಆಯಿ, ಇದು ಏನಾಗ್ಬಿಟ್ಟೈತ ಅಂತಂದ್ರ,
ಏನಾಗೈತಪ್ಪ?
ಬೈಬೇಡ ಆಯಿ, ಹೊಡಿಬಾರ್ದು.
ಇಲ್ಲಪ್ಪ, ಇಲ್ಲಪ್ಪ.
ಇದು ಮಗ್ಗಲ ಮನೆಯವ್ರ ಚೀಟಿ, ಅವ್ರಿಗೆ ಐತಿ ಚೀಟಿ, ನಿನಗೈತದ ಅಂತ ಅನ್ಕೊಟ್ಬಿಟ್ಟಿನ ಆಯಿ.
ನಿನ್ನ ಕಣ್ಣಾಗ ಮಣ್ಣಾಗ್ಲಿ, ನಿನ್ನ ಕಣ್ಣಿಗೆ ನಿಲ್ದಾನ ಗೊತ್ತಲ್ಲ.
ಇಲ್ಲವೋ
ಸಾಲಿ ಕಲ್ತ್ಯಾ ನೀ? ಯಾವ್ದ ತಮ್ಮ ನಿನ್ ಸಾಲಿ?
ಕನ್ನಡ ಶಾಲೆ ಆಯಿ.
ಕನ್ನಡ ಸಾಲಿ ಮರ್ಯಾದೆ ತೆಗ್ದ್ಯಾ ನನ್ನಪ್ಪ?
ಬೇಡ ಆಯಿ.
ಇನ್ನೂರು ಬಂದು ನನ್ ಚಿಪ್ಪಾಡಿನ ಮಾಡ್ತಾರ ಯವ್ವ.
ಅಯ್ಯೋ ದೇವ್ರೆ, ಈಗೀಗ ಒಂದ್ ಕೋಟಿ ಬರ್ತಾನ ಏನೇನೋ ಆಸೆ ಇಟ್ಕೊಂಡಿದ್ದೆ, ನನ್ನ ಆಸೆಗೆಲ್ಲ ತಣ್ಣೀರ್ ಬಟ್ಟಿ ಹರ್ಚಿರ್ಲಿಕ್ಕಿ.
ಗಂಗಾ, ಒಂದ್ ನೀರ್ ತಗೊಂಬರ ಯವ್ವ.
ಅತ್ತಿರಿ, ನಿಮಗ್ ದೇವ್ರು ಕೈಕಾಲ್ ಕೊಟ್ಟನ್ರಿ, ಬೇಕಿ ತಗೊಂಡ್ ಕುಡೀರಿ, ಸಾಕಾದ್ರ ಬಿಡ್ರಿ.
ಯಾಕೆವ್ವ, ನಿನ್ನ ಕೈ ಕಾಲಿಲ್ಲ ಯವ್ವ?
ಅಲ್ಲೇ ನಿಮ್ ಸೊಸೆ ಅದಾಳಲ್ರಿ, ಅಕ್ಕಿ ಕೈನೂ ಅದಾವ್ರಿ, ಕಾಲ ಅದಾವ್ರಿ, ತರ್ಸ್ಕೊಂಡ್ ಕೇಸ್ ಕುಡೀರಿ ಬೇಕಿದ್ರಿ.
ಅಲ್ಲಿಂದ ಬಂದಿ ತಂದ್ರ ಬರ್ತಿತ್ತಲ್ಲ ಯವ್ವ. ಕಲಾವತಿ,
ಹೇಳವ್ವ,
ನೀ ಏನೇನ ತಂದು ಕೊಡ್ತೀನಿ ಅಂದಿದ್ದಲ್ಲ, ಒಂದ್ ತರಸ.
ಬೇಕನ ನಿನಗ?
ಹ್ಞೂ,
ಮತ್ ನೀ ಏನೇನೋ ಬರುತ್ತನ್ನ ಏನೇನೋ ಆಸೆ ಇಟ್ಕೊಂಡು ನನ್ನ ಆಸೆಗೆ ಕಲ್ಲು ಹಾಕಿದಕ್ಕಿಗೆ ನಿನಗೆ ಏನ್ ಕೊಡ್ಲ ನಾನು?
ನಾ ನಿನ್ ಕೇಳಿದ್ನ ಯವ್ವ, ಬಂದ್ ನೀನ ಬಂದ್ ಹೇಳಿ ಇಲ್ಲಿ ಕೊಡ್ತೀನಿ ಅಂತ.
ನನಗೆ ಹುಚ್ಚಿರ್ದಿತ್ತು ಕೇಳಿದೆ, ಈಗ ಹುಚ್ಚ ಕೆಟ್ಟದ ಕೇಳಲ್ಲ.
ಇನ್ನ ಬಿಟ್ಟಿಲ್ಲದು, ಇನ್ನ ಬಿಟ್ಟಿಲ್ಲದು.
ಬಾಯ್ ಬಾಯ್ ಬಾಯ್. ಹೌದೌದು.
ಈ ಪೋಸ್ಟ್ ಮ್ಯಾನ್ ಮಾಡಿ ನೌಕರಿ ಮಾಡಿ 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 ನನ್ನ ಕಾಲ ಸೌದ ಬಿಟ್ಟಾವ. ಈ ಈ ಮನೆಗೊಂದು ಪೋಸ್ಟ್ ಕೊಡ್ತೈತಿ, ಸ್ವಲ್ಪ ನಿನ್ ಕೊಟ್ಟು ನೋಡ್ತೀನಿ. ಅಮ್ಮ ಅಮ್ಮ,
ಯಾ ಯಾವನ ಬಂದ ಯವ್ವ, ನನಗ ಕೂಡಕಲೆ ಅಪ್ಪ ಅಮ್ಮ ಅಮ್ಮ ಅಂತ ಬಂದ ನೀವ ಯಾವನ ನೋಡ್ಕೊಂಡ್ ಬರ್ತೀನಿ ತಡ್ರಿ.
ಯಾರು ಇವ್ರ ಮನ್ಯಾಗ ಯಾರು ಆವಾಜ ಕೊಡಲ್ಲ ಯಾರ? ಏ ಅಮ್ಮ,
ಏ ಅಪ್ಪ, ನನಗ ಕೂಡಕ ಎಲ್ಲಿಂದ ಬಂದೆ ನೀನು?
ಏನಿಲ್ಲವ ಏನಿಲ್ಲಮ್ಮ, ನಿನ್ ಗಂಡ ಒಂದು ಸಾಯಿ ಮುಂಚಕ ಒಂದು ಹೊಲ ನೌಕ ಕೋರ್ಟಿಗೆ ಹಾಕಿ ಹೋಗಿದ್ನಾ ನಿನ್ ಗಂಡ ಗಂಡ ನೀ
ಯಾರು? ಅಲ್ಲಿ ಕೂತ ನೋಡಲ್ಲ ಪರ್ಸೆಂಟ್ ಅಲ್ಲ ಸತ್ತಿದ್ದು.
ಹಾ ಅದೇ ಅದೇ ಗಂಡ ಕೊಟ್ಟಾಗೇನವ, ಅದು ಈಗ ಬಗೆಹರಿದೈತಿ.
ನನ್ನ ಗಂಡ ಒಂದು ಏಟ್ ಎಕರೆ ಇಟ್ಟಿದ್ದಾವಲ್ಲ,
ನೂರು ಕೋಟಿ ನೂರ್ ಎಕರೆ ಇಟ್ಟಿದ್ನಾಗ.
ಅಯ್ಯೋ ನಾ ಎಲ್ಲ ಕುಡ್ದು ಹಾಳ ಮಾಡ್ಯಾನ ಅಂತ ಮಾಡಿದ್ನಪ್ಪ.
ಇಲ್ಲ ಇಲ್ಲ, ಅದು ಕೋರ್ಟಿಗೆ ಹಾಕಿದ್ದ ನಿನ್ ಗಂಡ, ಅದು ನೂರ್ ಎಕರೆ ಈಗ ಬಗೆಹರಿದೈತಿ.
ಹಾ ಹಾ
ಅದಕ್ಕ ಅದ್ರ ಮ್ಯಾಗ ಸರ್ಕಾರದವರು ಕಳ್ಸ್ಯಾರ ಒಂದು ಪತ್ರ, ಅದು ನಿಮ್ ಮನಿ ಕೊಡ್ಬೇಕತ್ತ.
ಹಾ
ಅದಕ್ ಬಂದಿನ ಪೋಸ್ಟ್ನಾವ ದಿನ.
ಕೊಡಿಯಪ್ಪ, ನಾನು ಸಹಾಯ ಮಾಡಕ್ ಬರಲ್ಲ, ಅಪ್ಪಟ ನೋಡು.
ಆಯ್ತು ಆಯ್ತು.
ಯಪ್ಪ ಪೆನ್ ಕೊಡ್ಬೇಡ ಯಪ್ಪ, ಎಪ್ಪಟ್ಟು ಹೋಗ್ತೀನಿ.
ಓದ್ ಓದ್ತಕ.
ಎಲ್ಲಿ ಹತ್ಲಿ?
ಸಾಕು ಸಾಕು, ಎಷ್ಟೇ ಸಾಕು.
ನೋಡು.
ಹಾ ಸಾಕು ಸಾಕು.
ಹೋಗ್ಬಾಯಪ್ಪ.
ಹಾ ಆಯ್ತು, ಹೋಗಿ ಬರ್ತೇನೆ.
ನನ್ನ ಗಂಡ ಉಪಯೋಗಕ್ಕೆ ಬರಲ್ಲ ಅನ್ಕೊಂಡಿದ್ದೀನಿ ರೀ, ಸತ್ತಿಂದ ಉಪಯೋಗಕ್ಕೆ ಬಂದ. ನಾನು ಮೊದ್ಲ ಗೊತ್ತಿದ್ರೆ ಮೊದ್ಲ ಸಾಯ ಹೊಡಿತಿದ್ನಿ, ಇಲ್ಲಿ ತನ ಬಿಡ್ತಿದ್ದೇ ಇಲ್ಲ.
ನಿಮ್ಗೊಂದ್ ಏನ ಕೇಳ್ಬೇಕಿತ್ತು, ಕೇಳ?
ಬೇಡ, ಮುಂದಿನ ಹೇಳು. ಕೇಳುವ.
ನಾ ಹೇಳ್ದಂಗ ಮಾಡ್ತೀರಿಲ್ಲ?
ಹಾ, ಮಾಡ್ತೀನಿ ಹೇಳು. ನಿನ್ ಕೆಲ್ಸದ ಏನೈತಿ?
ಏನು ಇಲ್ರಿ, ನಿಮ್ಮ ಅವ್ಗ ನಿಮ್ಮ ಅಪ್ಪ ಏನ ಆಸ್ತಿ ಬರ್ದಿಟ್ಟು ಹೋಗ್ಯಾನಂತವಲ್ಲ, ಅದೆಲ್ಲ ನಮ್ಗೆ ನಿಮ್ಮ ಅವ್ವ ಕೊಟ್ಲಂತಿಕೋ, ನಾವು ದೊಡ್ಡ ಶ್ರೀಮಂತರಾಗ್ಬೋದು. ಹ್ಮ್ ಫಸ್ಟ್ ನೀನೇ ಕೇಳ್ಬೇಕು.
ಕೇಳ್ಬೇಕಾ?
ಕೇಳಲೇಬೇಕು.
ಕೇಳಮ್ಮ.
ಕೇಳಿಲ್ಲ ಅಂದ್ರೆ ಗೊತ್ತಲ್ಲ ಮನೆಗೆ ಮತ್ತ.
ಹ್ಞೂ, ಕೇಳ್ತೀನಿ. ಆತ, ಕೇಳ್ತೀನಿ ತಡಿ.
ಫಸ್ಟು ನಿಮ್ಮ ಅಣ್ಣ ಕೇಳಕ್ಕಿಂತ ಮುಂಚೆ ನೀನೇ ಕೇಳ್ಕೊಂಬಂದ್ಬಿಡು.
ಯವ್ವ, ಏ ಯವ್ವ, ಏ ಏನ್ ಮಾಡತ್ತಿ?
ಸಾವಕಾಶ ಹೋದ್ರ ಏನ್ ಮಾಡ್ಲಪ್ಪ, ಕಸ್ಬಾರ್ಗಿ ಇಟ್ಟಂಗ ಮೂಲ್ಯಾಗ ಇಟ್ರ ಕುಂತೀನಿ ನೋಡು.
ಹಾ, ಅಷ್ಟ ಮಾಡಿ ಇಲ್ಲ?
ಯಾಕಪ್ಪ ನೀನ್ ಅಷ್ಟ ಕೇಳಕತ್ತಿ? ಓ ಓ ಸಲ ಯಾವನ ಲಾಟ್ರಿ ಕೊಟ್ಟಿದ್ನಲ್ಲಿ ನೀನ್ ನ್ಯಾಯ ಬಂದಿದ್ಲಿ, ನಿನ್ ಕಳ್ಸಾಳನ ಹೇಳಪ್ಪ.
ಹಂಗಲ್ವೇ, ಹೇಳು ತುಸು ಕೇಳು. ಎಲ್ಲಿ ಹೋಗಿದ್ದಿ?
ನಾ ಎಲ್ಲೋಗಿನೇ ಯಪ್ಪ, ಇಲ್ಲೇ ಸಡ್ದಿನಲ್ಲ.
ಅದೇನ ನಿನ್ನಗ ಏನಂತಾರ್ರಿ ಅದಕ್ಕ, ಲಾಟ್ರಿ ಹೊಡೆದ ಅಂತಲ್ಲ, ಎಷ್ಟ್ ರೂಪಾಯಿ?
ಅದು ಹೋತು ತಿರುಗಿ ಹೋತದು, ಈಗ ಪೋಸ್ಟ್ ಬಂದೈತಿ.
ಹಾ, ಅದು ಪೋಸ್ಟ್ ಮ್ಯಾನ್. ಹಾ, ಅದು ಎಟ್ಟ ಕೊಟ್ ಆಸ್ತಿ ಬಂದೈತಲ್ಲ ಬೇ, ಎಟ್ಟದು?
ಅದ ಆಯಪ್ಪ ಬಾಳ ಇಲ್ಲಪ್ಪ, ಒಂದ್ ನೂರ್ ಎಕರೆ ಅಟ್ಟ ನನ್ನ ಗಂಡ ನನ್ನ ಹೆಸರಲ್ಲಿ ಹಚ್ಚಾನಂತ, ಒಂದ್ ನೂರ್ ತೊಲಿ ಬಂಗಾರ ಐತಂತ ನೋಡ್ಯಪ್ಪ.
ಹ್ಮ್, ಆಯ್ತು ತಾಳ ಬೇ.
ಅದನ್ನ ಯಪ್ಪ ನಿಂದ್ರ ಅದನ್ನ ಯಾಕೆ ನೀ ಕೇಳಕತ್ತಿ?
ಕೇಳ್ಬೇಕು ಅನಸ್ತು, ಕೇಳ್ದ.
ಅದು ನಿನ್ನ ಸುದ್ದಿ ಯಾರು ಮುಡ್ಸಿದ್ರು?
ಹಂಗ ಬಂತು ನನಗ.
ಹಂಗ ಬಂದಿಲ್ಲ ಅದು, ಅಲ್ಲಿ ನಿಂತಾಳಲ್ಲ ಆಕಿ ಬಿತ್ರಿ, ಆಕಿನಿಂದ ಬಂದದು.
ಇಲ್ವೇ.
ಗೊತ್ತೈತಿವಿ.
ಇಲ್ವೇ.
ರೀ ರೀ
ಏನ್ ಹೇಳ?
ನಿಮ್ಮ ಅಣ್ಣ ಹೋಗಿ ಆಸ್ತಿ ಅದು ಕೇಳಿ ಬಂದನ ಏನ್ ಮಾಡ, ನೀವು ಓಕೆ ಒಂದಿಟ್ ಕೇಳಿ ಬರ್ರಿ. ಹೋಗಲ್ಲ ನೀವು ಅಂತೂ ಇಟ್ಟೆ ಕುಂದಿರ್ತೀರೋರಿ ಮೂಲ್ಯಾಗ. ಏನ್ ಬೇಕಿದ್ರು ನಾನೇ ಓಕೆ ಕೇಳ್ಬೇಕು ನಿಮ್ಮ ಅವ್ವಗ.
ಸ್ವಲ್ಪ ಸಮಾಧಾನ ಇರು, ಕೇಳ್ತೀನಿ. ಸ್ವಲ್ಪ ಸಮಾಧಾನ ಕೇಳ್ಬೇಕು ಅದನ್ನು.
ಆಯ್ತವ್ರಿ, ಈಗ ಓಕೆ ದೌಡ್ ಹೋಗಿ ಕೇಳಿ ಬರ್ರಿ.
ಆ ಕೇಳಿ ಬರ್ತೀನಿ ನಿಂದ್ರು. ಯವ್ವ.
ಯಪ್ಪ ಗೊತ್ತಾತು ಅಪ್ಪ ಅಂದೆ, ಗೊತ್ತಾಯ್ತಪ್ಪ ನನಗೆ, ನೀ ಎಂತೂ ಕೇಳಿಲ್ಲ ನನ್ನ ಆರಾಮ, ಗೊತ್ತಾಯ್ತು ನನಗೆ.
ಇಲ್ಲವೇ, ನೀನು ಆರಾಮಿದ್ದಿಲ್ಲ ಅಂತ ಕೇಳಕ್ ಬಂದೀನಿ. ಹೌದಾ ಬೇ, ಗೊತ್ತಾಯ್ತಿಲ್ಲ?
ಹಾಂ ಅದ ಗೊತ್ತಾಯ್ತಪ್ಪ, ಕೊಡ್ತೀನಿ ನಿನಗೂ ಅರ್ಧ ಕೊಡ್ತೀನಿ ಹಂಗೂ ಅರ್ಧ, ಮುಂದೆ ಏನು ಮಾತಾಡ್ಬಿಡಪ್ಪ ನೀ ಸಾಕು.
ಆಯ್ತು ಆಯ್ತು ಹೇಳ.
ಹ್ಞೂ ಹೇಳು, ಇಟ್ಟ ಹೋಗಿ ಹೇಳು.
ಆಯ್ತು, ಹೇಳ್ತೀನಿ ತಗೋ.
ಅಪ್ಪೋ ಮತ್ತೊಬ್ಬ ಬಂದ್ಯಪ್ಪ, ಯಾವ ನೋಡ್ತೀನಿ ಇವ್ರನ್ನ ಕರೀದ ಬ್ಯಾಡ, ಇವ್ರು ನನ್ನ ಮರ್ಯಾದಿನ ತೆಗಿತಾರ ಮಂದ್ಯಾಗ. ಓ ಬಂತ ನನ್ನ ಆಸ್ತಿ ಬಂದಿಯಲ್ಲ ಮತ್ತ
ಏ ಇಲ್ಲ ಹೇಳಮ್ಮ, ಸ್ವಲ್ಪ ಕೆಲ್ಸ ಇತ್ತು, ಅದಕ್ಕೆ ಬಂದೀನಿ.
ಏನಿತ್ತು? ಏ ಕಸ್ಕೊಂಡು ಹೋಗಿ ಬಂದಿ ಮತ್ತ.
ಬೇಡಯಪ್ಪ, ನಾನು ಸೊಸೆ ಸಾವು ಬಿಡ್ತಾರ.
ಇಲ್ಲ ಇಲ್ಲ, ಕಸ್ಕೊಂಡ್ ಹೋಗಿ ಬಂದಿಲ್ಲ, ಸ್ವಲ್ಪ ಒಳಗ್ ನೀವು ಒಳಗ್ ಕೂತ್ ಮಾತಾಡೋಣ ನಡಿ.
ನೀ ಏನಾರ ಇಲ್ಲಿ ಕೇಳು, ನೀ ಕಸ್ಕೊಂಡ್ ಹೋಗಂಗಿದ್ರ ನಾ ಸತ್ತಿಂದ ಬಂದು ಇಸ್ಕೊಂಡ್ ಹೋಗ, ಅಲ್ಲಿ ತನ ಬರಬೇಡ ನೀ.
ಇಲ್ಲ ಇಲ್ಲ, ಕಸ್ಕೊಂಡ್ ಹೋಗಿ ಬಂದಿಲ್ಲ, ಸ್ವಲ್ಪ ಒಳಗ್ ಕೂತ್ ಮಾತಾಡೋಣ ನಡಿ.
ಬಾಯಪ್ಪ, ನೀನು ಬಂದಿಲ್ಲಯಪ್ಪ ಮತ್ತ
ಏ ಎದಿ ಹೊಡಿಬೇಡ್ರಿ, ಒಳಗ್ ಬಂದಿದ್ದು ಮಾತಾಡ್ದೈತಿ ನೋಡಿ ಕುಂದ್ರ.
ಬಾ. ಇಡ್ತಾರ ನನಗೆ ಇವ್ರು ಎಣ್ಣೆ ಗೊತ್ತಾಗ ನನಗೆ.
ಆಯಿ ಏನಾಯ್ತಂತಂದ್ರ,
ಹೇಳಪ್ಪ.
ನಿಮ್ ಮನ್ಯಾಗ ನಿಮ್ ಸೊಸ್ತರ್ ಯಾವಾಗ ನೋಡಿದ್ರು ನಿನ್ ಚಂದ ನೋಡ್ಕೊಳಲ್ಲ. ರೊಕ್ಕ ರೊಕ್ಕ ಆಸ್ತಿ ಆಸ್ತಿ ಅಂತ ಸಾಯ್ತಾರ ಬರೇ.
ಹೌದು ಹೌದಪ್ಪ
ಒಂದಿನಾನು ನಿನಗ್ ತಂದು ಒಂದ್ಸರಿ ನೀರ್ ಕೊಡ್ಲಿಲ್ಲ, ನಿನ್ನ ಆರೋಗ್ಯ ಕೇಳಲಿಲ್ಲ, ಒಂದಿನ ಚಂದಾಗಿ ಬಂದ್ಕೆ ಕುಂತ್ಕೆ ಮಾತಾಡ್ಲಿಲ್ಲ.
ಹೌದಪ್ಪ ಕರೆಯಪ್ಪ.
ಹಿರಿಯ ಹಿರಿ ಸೊಸೆ ಅಂತರು ಆನ್ಲೈನ್ ಹೊಕ್ಕಾಳ, ಕಿರಿ ಸೊಸೆ ಅಂತರು ಆಫ್ಲೈನ್ ಹೊಕ್ಕಾಳ.
ಹ್ಞೂ ಯಪ್ಪ. ಹ್ಞೂ ಯಪ್ಪ.
ಅದಕ್ಕ ನಿನ್ ಮಕ್ಳು ಬಂದ್ ನಮ್ಗೇನಂತ್ರ, ಒಂದಿನ ಹಿಂಗ ಮಾತಾಡ್ಕೋತ ಕೂತಿದ್ವಿ.
ನಾ ಕುಂದ್ರಲ್ಲ ಯಪ್ಪ?
ಹಿಂಗ್ ಏ ಕುಂದ್ರಿ ಕುಂದ್ರಿ ನೀ ಮಾತಾಡ್ಕೋತ ಕುಂತಿದ್ವಿ. ಹಿಂಗ ದೋಸ್ತ ನನ್ ಹೆಂಡ್ರು ನಮ್ಮ ಅವನ್ನ ಚಂದಾಗಿ ನೋಡ್ಕೊಳಲ್ಲಾಗಾರ ಏನ್ ಮಾಡ್ಬೇಕಂತ ಕೇಳಿದ್ರು.
ಹ್ಞೂ ಯಪ್ಪ.
ಅದಕ್ಕ ನಾವು ರೊಕ್ಕದ ಆಸೆ ಕೇಳಿ ಅವ್ರಿಗೆ ಹೆಂಗ ಅರಿವು ಮೂಡಿಸ್ಬೇಕಂತ ನಾವು ಹಿಂಗೊಂದು ಐಡಿಯಾ ಮಾಡಿದೇವು. ಇದೆಲ್ಲ ನಿನ್ ಮಕ್ಕಳದ ಕೈವಾಡ, ನಮ್ದೇನಿಲ್ಲ.
ಯಪ್ಪ, ನನ್ನ ಮಕ್ಕಳದ ಕೈವಾಡ ಯಪ್ಪ. ನಾ ಎಲ್ಲಿ ಹೆಂಡತಿ ಸೆರ್ರಿಗೆ ಇಟ್ಕೊಂಡ್ ಹಿಡ್ಕೊಂಡ್ ಹೋಗ್ಯಾವ, ಊರಾನ್ ಸಸ್ಯರ ಹಿಂಗದಾರೋ ನನ್ನ ಸಸ್ಯರ ಹಿಂಗದಾರೋ ಅನ್ಕೊಂಡಿದ್ಯಾ.
ಹ್ಞೂ ಆಯ್
ನನ್ನ ಮಕ್ಳು ಆದ್ರೂ ಪುಣ್ಯದ ಅವ್ರ ಅಪ್ಪನ ಹೆಸ್ರು ಉಳಿಸ್ತಾರಪ್ಪ.
ನಿಮ್ ಸ್ವಸ್ಥರಿಗೆ ಹೇಳ ಈಗರ ರೊಕ್ಕ ಮುಖ್ಯ ಅಲ್ಲ ಸಂಬಂಧ ಮುಖ್ಯ ಅಂತ.
ನೋಡ್ರಿ ಅವ ಸಸ್ಯರ, ಬಾಯಿ ಏ ಬಾಯಿ, ನೀನು ಬಾ, ಆನ್ಲೈನ್ ಬಾ. ನೋಡ್ರವ, ನಮ್ ಕಾಲ್ದಾಗಂತೂ ಅತ್ತಿದೇವ್ರ ಹೆಂಗಿದ್ರ ಅಂದ್ರ ನಶಿನ್ಯಾಗ ಎಬಸ್ತಾರ, ರಾತ್ರಿ ಮಕ್ಕೊಳಕ್ಕೂ ಬಿಡ್ತಿದ್ದಿಲ್ಲ. ಈಗದ ಅತ್ತಿ ಅತ್ತಿದೇವ್ರಂತ್ರ ಹಂಗ್ ಕಾಣಂಗಿಲ್ಲವ. ನೀವು ಅವ್ರ ತಾಯಿಗತೆ ನೋಡ್ಕೊಂಡ್ರ ಅವರು ನಿಮ್ಮನ್ನ ಮಕ್ಳ ಗತೆ ನೋಡ್ಕೋತಾರ. ಅವ ಏನಾಗುತ್ತ, ನಾನ ನಿಮಗ್ ಕವಕನ ಮಾಡಿದ್ರೆ ನೀವು ಮಾಡ್ಬೇಕು, ನಾ ಸುಮ್ಮಿದ್ರೆ ನೀನು ಸುಮ್ಮಿರ್ಬೇಕು, ಸುಮ್ ಸುಮ್ಮನೆ ಅನ್ಬಾರ್ದು.
ತಪ್ಪಾಯ್ತತ್ತಿ, ಇನ್ ಮೇಲಿಂದ ನಮ್ ತಾಯಿ ತರ ನೋಡ್ಕೋತೀನಿ, ನಮ್ ಕ್ಷಮಿಸ್ಬಿಡತ್ತಿ.
ಕ್ಷಮಿಸ್ಬಿಡಿ ಅತ್ತಿ, ನಮ್ಮನ್ನ ಕ್ಷಮಿಸಿ.
ಏ ಕ್ಷಮ್ಸಾಕ ನಾ ಏನ್ ದೊಡ್ಡಕ್ಕೆ ಅಲ್ಲವ, ಎಲ್ಲಾರು ತಪ್ಪು ಮಾಡೋದೈತಿ. ನಾನ್ ಸಸ್ತಾರ ಮಾಡ್ಯಾರ, ಯಾರು ಮಾಡ್ಲಾರ್ದ ಏನ್ ಮಾಡಿ ನಾ ಹೊಟ್ಟೆಗೆ ಹಾಕೊಂಡಿನಿ ಹೇಳವ.
ಆಯ್ ನನ್ನೇ ಕ್ಷಮಿಸ್ಬಿಡ್ಬಿ,
ಯಾಕೆ ಬೇ
ಲಾಟ್ರಿ ಟಿಕೆಟ್ ಅಂತ ಹೇಳಿ ನಿನಗೆ ಆಸೆ ಹುಟ್ಟಿಸಿದ್ನಲ್ಲ ಅದಕ್ಕೆ.
ಹೋಲ್ ಬಿಡ್ಬೆ, ನನ್ ಸಂಸಾರ ಸುದ್ದಿ ಮಾಡಿದೆಪ್ಪ, ನಿನಗ ಬಂಗಾರದಂತ ಕೆಟ್ಟ ಒಳ್ಳೆ ಏನ್ ಸಿಗ್ಲಪ್ಪ. ಸುತ್ತರಿ ಸುತ್ತರಿ.
ತುಂಬಿದ ಮನೆಯವನೇ ಧರೆಯಲ್ಲಿ ನಗುವಿನ ದೊರೆಯಂತೆ, ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೆ ಜೇನಿಲ್ಲ.
ಕಿರುನಾಟಕದ ಒಂದು ಒಳ ಅರ್ಥ ಏನಂದ್ರ ಊರ್ನಾಗ.